ಯಲಹಂಕ ಕ್ಷೇತ್ರದ ಕಾಳತಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಮಂಗಳವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದಕರ ರೈತರಿಗೆ ನಂದಿನಿ ವತಿಯಿಂದ ಹಾಲಿನ ಕ್ಯಾನ್ ವಿತರಣೆ, ಹೊಸದಾಗಿ ಹಸುಗಳನ್ನು ಖರೀದಿಸೋ ಸದಸ್ಯರುಗಳಿಗೆ ಸಂಘದ ಅಧ್ಯಕ್ಷರಿಂದ ತಲಾ ಇಪ್ಪತ್ತೈದು ಸಾವಿರ ನಗದು ಮೊಬಲಗು, ರಾಸುಗಳಿಗೆ ಕಾಲುಬಾಯಿ ಜ್ವರದ ಲಸಿಕೆ ಸೇರಿದಂತೆ ವಿವಿಧ ಸವಲತ್ತುಗಳನ್ನು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ವಿತರಿಸಿದರು. ಇದೇ ವೇಳೆ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಸನ್ಮಾನ್ಯ ಸತೀಶ್ ಕಡತನಮಲೆ ಅವರಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಳತಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಎಂ ರಾಜೇಶ್, ಉಪಾಧ್ಯಕ್ಷ ಎಂ ನಾರಾಯಣಪ್ಪ, ನಿರ್ದೇಶಕರುಗಳಾದ ಚಿಕ್ಕೇಗೌಡರು, ಹನುಮಂತರಾಯಪ್ಪ, ಕೆಂಪಲ್ಲಕ್ಕಯ್ಯ, V Thimmaraju, V Venkatesh, L Thimmaraju, Prema Chowdamma, Ramachandru, ಮುಖ್ಯ ಕಾರ್ಯನಿರ್ವಾಹಕ ಶ್ರೀ ಎನ್ ರವಿಚಂದ್ರನ್ ಗೌಡ, ಹಾಲು ಪ್ರೇಕ್ಷಕ ಅಂಥೋಣಿ ಮನೋಜ್ ಮತ್ತು ದೊಡ್ಡ ಬ್ಯಾಲದಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಆರ್ ವಿಜಯಕುಮಾರ್ ರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಸಿ ಮಹೇಶ್ ಕುಮಾರ್, ಬಿಎಂ ಮಂಜುನಾಥ್, ರಾಜಾನುಕುಂಟೆ ಶಾಖಾ ಕಚೇರಿ ಮುಖ್ಯಸ್ಥರು ಡಿಎಂ ಪ್ರಸನ್ನಕುಮಾರ್ ಮತ್ತು ಕಾಳತಮ್ಮನಹಳ್ಳಿ ಮುಖಂಡರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಸನ್ಮಾನ್ಯ ಸತೀಶ್ ಕಡತನಮಲೆರವರು ಮಾತನಾಡಿ, ನವೆಂಬರ್ ಒಂದರಂದು ಕಾಲುಬಾಯಿ ಜ್ವರ ನಿಯಂತ್ರಣ ಲಸಿಕಾ ಅಭಿಯಾನಕ್ಕೆ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ರವರು ತಮ್ಮದೇ ರಾಸುಗಳಿಗೆ ಲಸಿಕೆ ಹಾಕಿಸುವ ಮೂಲಕ ಚಾಲನೆ ನೀಡಿದ್ದರು. ಇದುವರೆಗೆ ಶೇಕಡ ಎಪ್ಪತ್ತರಷ್ಟು ರಾಸುಗಳಿಗೆ ಲಸಿಕೆ ಹಾಕಿಸಲಾಗಿದ್ದು, ಶೇಕಡ ನೂರರಷ್ಟು ಲಸಿಕೆ ಹಾಕಿಸುವ ಗುರಿ ಹೊಂದಲಾಗಿದೆ ಎಂದರು. ಹಾಗೂ ಕಡತನಮಲೆ ಗ್ರಾಮದಲ್ಲಿ ಕಾಲುಬಾಯಿ ಜ್ವರ ನಿಯಂತ್ರಣ ಲಸಿಕಾ ಅಭಿಯಾನದ ಅಂಗವಾಗಿ ಕಡತನಮಲೆ ಗ್ರಾಮದಲ್ಲಿ ರಾಸುಗಳಿಗೆ ಲಸಿಕೆ ಹಾಕಿಸುವ ಅಭಿಯಾನಕ್ಕೆ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳು, ಮುಖಂಡರು, ಅಧಿಕಾರಿಗಳು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವು ಈಗಾಗಲೇ ಒಂದನೇ ತಾರೀಕು, ನವೆಂಬರ್ ಒಂದನೇ ತಾರೀಕಿಂದ ಇಡೀ ಬೆಂಗಳೂರು ಡೈರಿಯ ವ್ಯಾಪ್ತಿ ಒಳಗಡೆ ಮತ್ತು ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ರಾಜ್ಯ ಸರ್ಕಾರ ಮತ್ತು ಬೆಂಗಳೂರು ಡೈರಿಯ ವತಿಯಿಂದ ಕಾಲು ಬಾಯಿ ಜ್ವರ ಏನು ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ನಾವು. ಅಂದರೆ ವ್ಯಾಕ್ಸಿನೇಷನ್ನ ಮಾಡ್ತಕ್ಕಂಥದ್ದು. ಅದರ ಪ್ರಯುಕ್ತವಾಗಿ ಕರ್ನಾಟಕ ಸರ್ಕಾರದ ಪಶುವೈದ್ಯರು ಮತ್ತು ಬೆಂಗಳೂರು ಡೈರಿಯ ಎಲ್ಲ ಸಿಬ್ಬಂದಿ ವರ್ಗದವರ ಜೊತೆಗೂಡಿ ಈಗಾಗಲೇ ಎಲ್ಲ ಕಡೆ ಹೆಚ್ಚು ಕಡಿಮೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಮುಗಿದಿದೆ. ಅದರ ಪ್ರಯುಕ್ತ ನಮ್ಮೂರಿನಲ್ಲೂ ಕೂಡ ಇವತ್ತು ಕಡತನಮಲೆ ಹಾಲು ಉತ್ಪಾದಕ ಸಹಕಾರಿ ಸಂಘದ ಅದು ಆವರಣದಲ್ಲಿ ಆ, ಸಾಂಕೇತಿಕ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಈ ಒಂದು ಸಂದರ್ಭದಲ್ಲಿ ಎಲ್ಲ ಈ ಒಂದು ಕಡತನಮಲೆ ಹಾಲು ಡೈರಿಯ ನಿರ್ದೇಶಕರುಗಳು, ಮಾಜಿ ಅಧ್ಯಕ್ಷರುಗಳು, ಹಾಲು ಉತ್ಪಾದಕರು ಎಲ್ಲರೂ ಕೂಡ ಭಾಗವಹಿಸಿ, ಸಾರ್ವಜನಿಕರು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಾವು ರೈತರು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ, ಈ ಒಂದು ಜೀರೋ ಪರ್ಸೆಂಟ್ ಆಗಬೇಕಿದು ಕಾಲುಬಾಯಿ ಲಸಿಕೆ ಎಲ್ಲರೂ ಕೂಡ ಹಾಕ್ಸಿ ತಮ್ಮ ಹಸುಗಳಿಗೆ. ಯಾವುದೇ ಕಾರಣಕ್ಕೂ ಕೂಡ ಮೂಢನಂಬಿಕೆಗೆ ಒಳಗಾಗಬೇಡಿ. ಅದು ಹಾಕೋದ್ರಿಂದ ನಮ್ಮ ಹಸು ಹಾಲು ಕಡಿಮೆ ಕೊಡ್ತದೆ ಅಂತಕ್ಕಂಥದ್ದು, ಗಬ್ಬಾಗಲ್ಲ ಅಂತಕ್ಕಂಥದ್ದು, ಮತ್ತೆ ಏನೋ ಗಬ್ಬಾಗಿರೋ ಕೊಂದಾಕ್ಬಿಡ್ತದೆ ಅಂತಕ್ಕಂಥ ಕೆಲವು ಮೂಢನಂಬಿಕೆಗಳಿದೆ. ಅದು ಯಾವುದು ಕೂಡ ಏನೂ ಸಮಸ್ಯೆ ಆಗೋದಿಲ್ಲ. ಎಲ್ಲರೂ ಕೂಡ ಹಾಕ್ಸಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ನಮಸ್ಕಾರ. ಕಾಳತಮ್ಮನಹಳ್ಳಿಯ ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ಎಲ್ಲ ಹಾಲು ಉತ್ಪಾದಕರಿಗೆ ಡೈರಿಯ ವತಿಯಿಂದ ಅಧ್ಯಕ್ಷರು ರಾಜೇಶ್ ಅವರು ಸೇರಿದಾಗ ಎಲ್ಲ ನಿರ್ದೇಶಕರುಗಳು ಮತ್ತು ಸಿಬ್ಬಂದಿಗಳು ಸೇರಿ ಹಾಲಿನ ಉತ್ಪಾದಕರನ್ನು ಪ್ರೋತ್ಸಾಹಿಸಬೇಕು ಅನ್ನೋ ದೃಷ್ಟಿಯಿಂದ ಏನು ಹಾಲು ತರ್ತಕ್ಕಂಥ ಕ್ಯಾನ್ಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಇತರ ಉತ್ಪನ್ನಗಳನ್ನ ಕೂಡ ಇವತ್ತು ಉಚಿತವಾಗಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ಅದಕ್ಕೆ ನನ್ನ ಕೂಡ ಕರೆದಿರೋ ಭಾಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ, ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು. ಇವತ್ತು ಇನ್ನೂ ಒಂದು ಅಧ್ಯಕ್ಷರು ಮುಂದ್ಕೋಗಿ ಹೇಳಿದ್ರು, ಯಾರ್ಯಾರು ಹಸುಗಳನ್ನ ತಗೊಳ್ತಾರೆ ಅವ್ರಿಗೆಲ್ಲ ಕೂಡ ಬಡ್ ಬಡ್ಡಿ ರಹಿತವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿನ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಡೈರಿಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ನಮ್ಮಿಂದ ಕೂಡ ಕೆಲವು ಡಿಮ್ಯಾಂಡ್ಸನ್ನು ಇಟ್ಟಿದ್ರು. ಮ್ಯಾಟ್ ಬೇಕು, ಮತ್ತು ಮಿಲ್ಕ್ ಮಿಷಿನ್ಸ್ ಬೇಕು, ಮತ್ತು ಚಾಪ್ ಕಟ್ಟರ್ ಬೇಕು ಅಂತಕ್ಕಂಥದ್ದನ್ನು ನಾನು ಅವಾಗಲೇ ಹೇಳಿದಾಗೆ ಇನ್ನು ಹದಿನೈದು ದಿವಸಗಳಲ್ಲಿ ರೈತರಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಕೂಡ ಪ್ರಮಾಣದಲ್ಲಿ ಮ್ಯಾಟ್ಗಳು ಮತ್ತು ಮಿಲ್ಕಿ ಮಿಷಿನು ಮತ್ತು ಚಾಪ್ ಕಟ್ಟರ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ಮತ್ತು ರೈತರಲ್ಲಿ ಈ ಸಂದರ್ಭದಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಶಾಸಕರು ನವೆಂಬರ್ ಒಂದನೇ ತಾರೀಕು ಅವರ ಹಸುಗಳಿಗೆ ವ್ಯಾಕ್ಸಿನೇಷನನ್ನು ಮಾಡಿಸೋದ್ರ ಮೂಲಕ ಚಾಲನೆಯನ್ನು ಕೊಟ್ಟರು. ಕಾಲು ಬಾಯಿ ಜ್ವರ ಜ್ವರಕ್ಕೆ ಲಸಿಕೆಯನ್ನು ಕೊಡ್ತಕ್ಕಂಥದ್ದು ವ್ಯಾಕ್ಸಿನೇಷನನ್ನು. ದಯವಿಟ್ಟು ಶಾಸಕರು ಕೂಡ ಹೇಳ್ತಾ ಇದ್ರು ಆ ಸಂದರ್ಭದಲ್ಲಿ ಏನಂತ ಅಂದರೆ, ಎಲ್ಲರೂ ಕೂಡ ಮೂಢನಂಬಿಕೆಗೆ ಒಳಗಾಗಬೇಡಿ, ತಮ್ಮ ತಮ್ಮ ಹಸುಗಳಿಗೆ ವ್ಯಾಕ್ಸಿನೇಷನನ್ನು ಮಾಡಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ದಯವಿಟ್ಟು ನಾನು ಕೂಡ ಹೇಳ್ತಕ್ಕಂಥ ಒಂದೇನೆ, ನಿಮ್ಮಲ್ಲಿ ಕೆಲವು ಮೂಢನಂಬಿಕೆಗಳಿದೆ, ವ್ಯಾಕ್ಸಿನೇಷನ್ ಹಾಕ್ಸ್ಬಿಟ್ರೆ ಹಾಲು ಕಡಿಮೆ ಆಗ್ಬಿಡ್ತದೆ ನಮ್ಮ ಹಸುಗಳಲ್ಲಿ, ಮತ್ತು ವ್ಯಾಕ್ಸಿನೇಷನ್ ಹಾಕ್ಬಿಟ್ರೆ ಕಂದು ಹಾಕ್ಬಿಡ್ತವೆ, ಏನೋ ಗಬ್ಬ ಆಗ್ಬಿಟ್ರೆ ಹಸುಗಳಿಗೆ ಅಂತಕ್ಕಂಥವೆಲ್ಲ ಕೂಡ ಮೂಢನಂಬಿಕೆ ಇದೆ, ಯಾವುದು ಕೂಡ ಆಗೋದಿಲ್ಲ. ದಯವಿಟ್ಟು ಒಂದು ದಿವಸ ಸ್ವಲ್ಪ ಹಾಲು ಕಡಿಮೆ ಆಗ್ಬೋದು, ನಂತರ ಏನು ಮಾರನೇ ದಿವಸ ಹಾಲು ಹಾಗೆ ಏನು ಏನು ಕೊಡ್ತಾ ಇತ್ತು ಅದು ಯಥಾಸ್ಥಿತಿ ಕೊಡ್ತದೆ.
ಒಂದು ದಿವಸ ಇಲ್ಲ, ಒನ್ ಟೈಮ್ ಅಷ್ಟೇ, ಒನ್ ಟೈಮ್ ಅಷ್ಟೇ.
ಕಾಲು ಬಾಯಿ ಕಾಲು ಬಾಯಿ ರೋಗ ಬಂದರೆ ಹಸು ಭಾಳ ಬಡತನ ಆಗ್ಬಿಡುತ್ತೆ, ಮೇವು ತಿನ್ನೋದು ಬಿಟ್ಬಿಡುತ್ತೆ, ಆ ನಾಲಿಗೆಯಲ್ಲಿ ಆ ಚರ್ಮನೇ ಸುಳಿದೋಗ್ಬಿಡುತ್ತೆ. ಮೇವು ತಿನ್ನೋಕ್ಕಾಗದೇ ಇದ್ದಂಥ ಹಸು ಸಂದ ಸಾಯ್ತಕ್ಕಂಥ ಪ್ರಮಾಣ ಕಡಿಮೆ, ಆದರೆ ಹಸು ಭಾಳ ವೀಕ್ ಆಗ್ಬಿಡುತ್ತೆ. ಹಸು ಏನು ತಿನ್ನಲ್ಲ ಅಂದರೆ ಹಾಲು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಇಡೀ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಭಾಳ ಪಣ ತೊಟ್ಟಿದೆ, ಜೀರೋ ಪರ್ಸೆಂಟ್ ಬರ್ದಾಗೆ ನೋಡ್ಕೊಳ್ಬೇಕು ಯಾವುದು ಕಾಲು ಬಾಯಿ ಜ್ವರನ ಅಂತಕ್ಕಂಥದ್ದನ್ನು. ಆ ಪ್ರೋಗ್ರಾಮ್ ಜೊತೆ ನೀವೆಲ್ಲ ಒಗ್ಗೂಡಿಸ್ಕೋಬೇಕು, ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ. ನಾವು ಗೌರ್ಮೆಂಟ್ ಡಾಕ್ಟರ್ಗಳ ಜೊತೆ ನಮ್ಮ ಸಿಬ್ಬಂದಿಗಳು ಸೇರಿ ಕೂಡ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಾನು ಬೆಳಗ್ಗೆ ಕೂಡ ಕಡತನಮಲೆ ನಮ್ಮೂರಿನಲ್ಲೂ ಕೂಡ ವ್ಯಾಕ್ಸಿನೇಷನನ್ನು ಮಾಡಿಸಿ ಬಂದೆ. ನಾನು ಮನೆ ಮನೆಗೆ ಹೋಗಿ ವ್ಯಾಕ್ಸಿನೇಷನ್ ಮಾಡಿಸಿ ಬಂದೆ. ಹಾಗಾಗಿ ನಿಮ್ಮೂರಿಗೆ ಬಂದಾಗ ಡಾಕ್ಟ್ರುಗಳು ನೀವೆಲ್ಲರೂ ಕೂಡ ನಿಂತು ಮನೆ ಮನೆ ಕರ್ಕೊಂಡು ಹೋಗಬೇಕು. ಅವ್ರದ್ದು ಆಧಾರ್ ಕಾರ್ಡು ಮತ್ತು ವಾಲೆ ನಂಬರ್ ಇರ್ತದೆ, ಅದೆಲ್ಲ ಚೆಕ್ ಮಾಡಿಸ್ಬೇಕು. ಎಲ್ಲ ಹಸುಗಳು ಕೂಡ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸರ್, ಹಂಗೆ ಕಟ್ಟಡ.